ರಾಜ್ಯಾದ್ಯಂತ ಕಳೆದ ಕೆಲ ದಿನಗಳಿಂದ ಧಾರಾಕಾರವಾಗಿ ಮಳೆ ಸುರಿದ ಪರಿಣಾಮ ಒಂದಲ್ಲ ಒಂದು ಅನಾಹುತಗಳು ಸಂಭವಿಸುತ್ತಲೇ ಇವೆ. ಈ ಬೆನ್ನಲ್ಲೇ ಭಾರೀ ಮಳೆಯಿಂದ ಮೈಸೂರಿನ ಪ್ರತಿಷ್ಠಿತ ಒಲಿಂಪಿಯಾ ಚಿತ್ರಮಂದಿರದ ಹಿಂಬದಿ ಗೋಡೆ ಕುಸಿದು ಬಿದ್ದಿದೆ. ಚಿತ್ರಮಂದಿರದ ಹಿಂಬದಿ ಗೋಡೆ ಕುಸಿತವಾಗಿರುವ ಪರಿಣಾಮ ನಾಲ್ವರಿಗೆ ಗಂಭೀರ ಗಾಯಗಳಾಗಿದ್ದು ಕೆಆರ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ತಬ್ರೀಶ್, ಅರ್ಮಾನ್ ಸೇರಿದಂತೆ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂತಹ ಹಲವರಿಗೆ ಗಂಭೀರ ಗಾಯಗಳಾಗಿದ್ದು ಕೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಇನ್ನು ಗೋಡೆ ಕುಸಿತ ಕಂಡ ಪರಿಣಾಮ ಅವಶೇಷಗಳಡಿಯಲ್ಲಿ ಸಿಲುಕಿದ್ದವರನ್ನ ಅಗ್ನಿಶಾಮಕ ಸಿಬ್ಬಂದಿ ರಕ್ಷಿಸಿ ಹೆಚ್ಚಿನ ಅನಾಹುತ ಆಗೋದನ್ನು ತಪ್ಪಿಸಿದ್ದಾರೆ. ಜೆಸಿಬಿ ಯಂತ್ರದ ಮೂಲಕ ರಕ್ಷಣಾ ಕಾರ್ಯಾಚರಣೆಯನ್ನು ಕೂಡ ನಡೆಸಲಾಗಿದೆ.
ಇದರಲ್ಲಿ ಏನು 17/5/2024ರಿಂದ OS 890/24 before 12th AFM Mysuru ಕೋರ್ಟನಲ್ಲೇ stay ಇರ್ತದೆ. 39 ರೂಲ್ 1 and 2ನಲ್ಲಿ ಬಿಲ್ಡಿಂಗ್ ಎರಿಕ್ಷನ್ ಆಗಲಿ ಡೆಮಾಲಿಷನ್ ಮಾಡಬಾರ್ದು ಅಂತೇಳಿ ಸ್ಟೇ ಇರ್ತದೆ. ಅಂದ್ರೂ ಕೂಡ ಇವರು ಕದ್ದು ಮುಚ್ಚಿ ಕನ್ಸ್ಟ್ರಕ್ಷನ್ ಮಾಡೋದು, ಮತ್ತು ಏನು ಇವರು ವಕಾಲತ್ತು ಹಾಕ್ತಾರೆ, ವಕಾಲತ್ತು ಹಾಕ್ಮೇಲೂ ರಿಟರ್ನ್ ಸ್ಟೇಟ್ಮೆಂಟ್ ಹಾಕ್ತಾರೆ, ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿದ್ರೂ ಕೂಡ ಇವ್ರು ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇದ್ರ ಬಗ್ಗೆ ಕೋರ್ಟ್ಗೂ ಗಮನಕ್ಕೆ ತಂದ್ವಿ, ಎಲ್ಲನೂ ಫೋಟೋಸೆಲ್ಲ ಹಾಕಿದ್ವಿ. ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿ ಸಪ್ರೇಟ್ 39 ರೂಲ್ 2Aನಲ್ಲೂ ಕೂಡ ಅವ್ರ ಮೇಲೆ ಕಂಟೆಂಪ್ಟ್ ಆಫ್ the court hockey separate miss petition ಕೂಡ ಫೈಲ್ ಆಗಿದೆ ಅವ್ರ ಮೇಲೆ. ಈಗ ಲಾಸ್ಟ್ ಡೇಟ್ 19/7/2024ರಲ್ಲೂ ಆರ್ಗ್ಯುಮೆಂಟ್ ಇತ್ತು, ಮೆರಿಟ್ಸ್ ಮೇಲೆ ಆರ್ಗ್ಯುಮೆಂಟ್ ಮಾಡಿದ್ದೀವಿ. ತಿರ್ಗಾ ನೆಕ್ಸ್ಟ್ ಡೇಟ್ ಅದು 30/7/2024ಕ್ಕೆ ಕಂಟ ಎಕ್ಸ್ಟೆಂಡ್ ಆಗಿದೆ TI construction ಮಾಡಬಾರ್ದು ಅಂತೇಳಿ. ಸೊ ಅಂದ್ರೂ ಇವರು ಕೋರ್ಟು ಇಂಜಂಕ್ಷನ್ನು ಕೂಡ ಇವರು ಕಂಟೆಂಪ್ಟ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡೋಂಥದ್ದು. ಮತ್ತು ಆಮೇಲೆ ಮುನ್ಸಿಪಾಲಿಟಿ ಕಾರ್ಪೊರೇಷನ್ಗೆ ಇವರು ಏನಂತ ಪರ್ಮಿಷನ್ ತಗೋತಾರೆ, ಸಣ್ಣ ಪುಟ್ಟ ರಿಪೇರಿ ಮಾಡಬೇಕು, ಸಣ್ಣ ಪುಟ್ಟ ರಿಪೇರಿ ಮಾಡಬೇಕು ಅಂತೇಳಿ ಪರ್ಮಿಷನ್ ಕೇಳೋಂಥದ್ದು. ಇದು ಗಮನಿಸ್ಬೇಕು. ಇದರಲ್ಲಿ ಸಣ್ಣ ಪುಟ್ಟ ರಿಪೇರಿ ಅಲ್ಲ ಇದು. ಇದು ಇವ್ರೇನಂತಂದರೆ ಕಾರ್ಪೊರೇಷನ್ನ ಮತ್ತು ಆಮೇಲೆ ಕೋರ್ಟ್ನ ಎಲ್ಲ ಕಾನೂನು ಸುವ್ಯವಸ್ಥೆನ ಎಲ್ಲನೂ ಎಲ್ಲರಿಗೂ ಮಣ್ಗೆ ಕಣ್ಣೆರ್ಚಿ, ಕಾನೂನು ಕಣ್ಣಿಗೆ ಮಣ್ಣೆರ್ಚಿ ಈ ರೀತಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡ್ತಿರೋದು. ಆವಾಗಲೂ ಕೋರ್ಟಲ್ಲೂ ಸ್ಪೆಸಿಫಿಕ್ಕಾಗಿ ಹೇಳ್ತೀವಿ ನಾವು, ಇಲ್ಲಿ ಸಾರ್ವಜನಿಕರು ಓಡಾಡೋಂಥ ಜಾಗ ಇದು, ಮತ್ತು ಆಮೇಲೆ ಹಿಂದೆ ಬಟ್ಟೆ ಅಂಗಡಿ ಎಲ್ಲ ಇದೆ, ಸೊ ಇಲ್ಲಿ ಧೂಳು ಕಸ ಆಗುತ್ತೆ ಒಂದು. ಮತ್ತು ಆಮೇಲೆ ಬಿಲ್ಡಿಂಗು ಮೈ ಮೇಲೆ ಬೀರೋದ್ರಿಂದ ಸಾರ್ವಜನಿಕರ ಮೇಲೆ ಬಿದ್ದು ಅವ್ರಿಗೂ ತೊಂದರೆ ಆಗುತ್ತೆ ಅಂತಂದರೆ ಸ್ಪೆಸಿಫಿಕ್ಕಾಗಿ ಪಿಟಿಷನಲ್ಲಿ ನಾವು ಹೇಳಿದ್ದೀವಿ. ಅಂದ್ರೂ ಕೂಡ ಇವ್ರಿಗೆ ಗಮನಕ್ಕಿದ್ರೂ ಕೂಡ ಈ ಥರ ಸಾರ್ವಜನಿಕರಿಗೆಲ್ಲ ತೊಂದರೆ ಮಾಡ್ಕೊಂಡು ಕನ್ಸ್ಟ್ರಕ್ಷನ್ ಮಾಡ್ತಿರೋದು. ಸೊ ಅದಕ್ಕೆ ಕಾನೂನು ರೀತಿಯಲ್ಲಿ ಮುಂದೆ ನಾವು ಇನ್ನೂ ಜರುಗಿಸ್ತೀವಿ. ಈಗಲೂ ನಮ್ಮ ದೇವರಾಜ ಪೊಲೀಸ್ ಠಾಣೆಯವರು ಕೂಡ ಇವ್ರ ಮೇಲೆ FIR ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಆಮೇಲೆ ಮೈಸೂರು ಸಿಟಿ ಕಾರ್ಪೊರೇಷನ್ ಅವರು ಕೂಡ ಇವ್ರ ಮೇಲೆ ಆ್ಯಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ. ಮತ್ತು ಮುಂದಿನ ದಿನದಲ್ಲಿ ನಾಳೆನೂ ಕೂಡ ನಾನು ಅಡ್ವಾನ್ಸ್ ಮಾಡಿ ಇಲ್ಲಿ ಏನು ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಇವರು, ಅದನ್ನು ಕೋರ್ಟ್ ಗಮನಕ್ಕೆ ತರ್ತೀನಿ ನಾನು. ಮತ್ತು ಆಮೇಲೆ ಎಲ್ಲರೂ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಒಂದೇ ಅನ್ನೋದನ್ನ ತೋರಿಸ್ಬೇಕು. ಇಲ್ಲಿ ಇವ್ರಿಗೊಂದು ಬೇರೆಯವ್ರಿಗೊಂದು ತಾರತಮ್ಯ ಇರಬಾರ್ದು. ಕಾರ್ಪೊರೇಷನ್ ಅವ್ರು ಕೂಡ ಒಂದು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ, ಬಂದು ಗಮನಿಸಬೇಕು, ನಿಲ್ಲಿಸ್ಬೇಕು. ಇಲ್ಲಿ ಅವರು ಬರ್ತಾನೇ ಇಲ್ಲ, ಸಿಕ್ಕೇ ಇಲ್ಲ. ಸ್ಟೇಷನಿಂದನೂ ಫೋನ್ ಮಾಡಿದ್ದಾರೆ, ಆಚೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಪೊಲೀಸರು ತನಿಖೆ ಮಾಡ್ತಾಯಿದ್ದಾರೆ. ಇನ್ನೂ ತನಿಖೆ ಮಾಡಿ ತಂದು ಮುಂದಿನ ದಿನದಲ್ಲಿ ಅವ್ರಿಗೂ ಕೂಡ ಪರಿಹಾರ ಕೊಡಲೇಬೇಕು. ಮತ್ತು ಆಮೇಲೆ ಇಲ್ಲಿ ಅಕ್ಕಪಕ್ಕ ಜನಕ್ಕೆ ಏನು ತೊಂದರೆ ಮಾಡಿದ್ದಾರೆ ಇಷ್ಟು ದಿವಸ, ಅದಕ್ಕೂ ಪರಿಹಾರ ಅವ್ರು ಕೊಡಲೇಬೇಕು. ಬಿಲ್ಡಿಂಗ್ ಇದು ಹಳೇ ಬಿಲ್ಡಿಂಗ್ ಇರೋಂಥದ್ದು. ಇದು ಹಳೇ ಬಿಲ್ಡಿಂಗ್ ಮೇಲೆ ಇವರು ಕಾರ್ಪೊರೇಷನಿಂದ ಮತ್ತು ಆಮೇಲೆ ಇದು ಮೂಲತಃ ಥಿಯೇಟರ್ ಆಗಿರೋದ್ರಿಂದ ಕರ್ನಾಟಕ ಸಿನಿಮಾ ರೆಗ್ಯುಲೇಷನ್ ಆ್ಯಕ್ಟ್ ಅಲ್ಲೂ ಕೂಡ ಇವರು ಆಲ್ಟ್ರೇಷನ್ ಮಾಡಬೇಕು ಅಂದರೆ ಲೈಸೆನ್ಸ್ ತೊಗೋಬೇಕು. ಇವರು ಅಲ್ಲೂ ಕೂಡ ತೊಗೊಂಡಿಲ್ಲ. ಮತ್ತು ಆಮೇಲೆ ಮೈಸೂರು ಸಿಟಿ ಕಾರ್ಪೊರೇಷನ್ ಕೂಡ ಇವರು ಒಂದು ಫ್ಲೋರ್ ಮೇಲೆ ಕಟ್ಟಬೇಕು, ಇಲ್ಲ ಅಂತಂದರೆ ತಿರ್ಗಾ ಆಲ್ಟ್ರೇಷನ್ ಮಾಡಬೇಕು ಅಂತ ಅಂದ್ರೂ ಕೂಡ ಲೈಸೆನ್ಸ್ ತೊಗೋಬೇಕು. ಇವ್ರು ಯಾವುದೇ ರೀತಿ ಲೈಸೆನ್ಸ್ ತೊಗೊಂಡಿಲ್ಲ. ಮತ್ತು ಇನ್ನೊಂದೇನೆಂದರೆ, ಇದೇ ಫೆಬ್ರವರಿ 19ನೇ ತಾರೀಕಲ್ಲೂ ಒಲಿಂಪಿಯಾ ಥಿಯೇಟ್ರು ಫಸ್ಟ್ ಫ್ಲೋರಲ್ಲಿ ಒಬ್ಬ ಎಲೆಕ್ಟ್ರಿಕ್ ಶಾಕ್ ಕೊಟ್ಟು ಸತ್ತೋಗಿದ್ದಾನೆ. ಅದು ಕೂಡ FIR ಆಗಿದೆ ದೇವರಾಜ ಪೊಲೀಸ್ ಸ್ಟೇಷನ್. ಅಂದರೂ ಕೂಡ ಇವರು ಒಂದು ಮುಂಜಾಗ್ರತೆ ಕ್ರಮ ತಗೊಂಡಿದ್ದಿಲ್ಲ. ಇವ್ರಿಗೆ ಅಕ್ಕಪಕ್ಕ ಜನ ಬಗ್ಗೆ ಏನಾದರೂ ಇವ್ರಿಗೆ ಚಿಂತೆ ಇಲ್ಲ. ಹಾಗಾಗಿ ಇದರಲ್ಲಿ ಖುದ್ದಾಗಿ ಮೈಸೂರು SP ಆಗಿರ್ಬೋದು, ಮತ್ತು ಆಮೇಲೆ ಕಮಿಷನರ್ ಆಗಿರ್ಬೋದು, ಮತ್ತು ಮೈಸೂರಿನ DC ಅವರು ಕೂಡ ಇದ್ರ ಬಗ್ಗೆ ಖುದ್ದಾಗಿ ನಿಂತು ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಪರಿಹಾರ ಕೊಡಿಸ್ಬೇಕು. ಮತ್ತು ಆಮೇಲೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಏನು ಮಾಡ್ತಾಯಿದ್ದಾರೆ ಇದ್ರ ಬಗ್ಗೆ ಇನ್ನೂ ಮುಂದಿನ ದಿನದಲ್ಲಿ ತನಿಖೆ ಆಗಬೇಕು ಅಂತ ನಾನು ಕೇಳ್ಕೊತೀನಿ.
ಏನ್ ಮಾಡ್ತೀರಿ ಕುಮಾರ್?
ಸುಮಾರು 2:15 2:30 ಅಷ್ಟೊತ್ತಿಗೆ ನಮ್ಮ ಅಗ್ನಿಶಾಮಕ ನಿಯಂತ್ರಣ ಕೊಠಡಿಗೆ ನಮಗೊಂದು ಕರೆ ಬರುತ್ತೆ. Olympia Theater ಹಿಂಭಾಗದ ಗೋಡೆ ಕುಸಿದು ಒಂದಿಬ್ಬರಿಗೆ ಗಾಯ ಆಗಿದೆ ಅಂತ. ಕೂಡಲೇ ನಮ್ಮ ಸರಸ್ವತಿಪುರಂ ಅಗ್ನಿಶಾಮಕ ಠಾಣೆ ಹಾಗೂ ಬನ್ನಿಮಂಟಪ ಅಗ್ನಿಶಾಮಕ ಠಾಣೆಯಿಂದ ಸಿಬ್ಬಂದಿ ಹಾಗೂ ವಾಹನಗಳು, ಸಲಕರಣೆಗಳು ಎಲ್ಲವನ್ನು ನಾವು ಟರ್ನ್ಔಟ್ ಮಾಡ್ತೇವೆ. ಈ ತಬ್ರೇಜ್ ಮತ್ತು ಹರ್ಮಾನ್ ಅಂತ ಇಬ್ಬರು ಗಾಯಾಳುಗಳನ್ನ ಕೂಡಲೇ ನಾವು KR ಹಾಸ್ಪಿಟ್ಲಿಗೆ ಅವ್ರನ್ನ ಸಾಗಿಸಿ, ಅವರು they are out of danger. ಅವರ ಪ್ರಾಣಕ್ಕೆ ಯಾವುದೇ ಹಾನಿಯಾಗಿರೋದಿಲ್ಲ. ಸಣ್ಣ ಪುಟ್ಟ ತರಚು ಗಾಯಗಳಾಗಿರ್ತವೆ. ಅವರು ಫಸ್ಟ್ ಏಡ್ ಕೊಡ್ತಾ ಇರ್ತಾರೆ. ಉಳಿದಂತೆ ಯಾವುದೇ ರೀತಿಯಾದಂಥ ಸಾವು ನೋವು ನಮ್ಗೆ ವರದಿಯಾಗಿರೋದಿಲ್ಲ. ಅಲ್ಲಿ ಯಾರೇ ಸಿಕ್ಕಾಕೊಂಡಂತೆ ನಮ್ಗೆ ಕಂಡು ಬಂದಿಲ್ಲ. ಈಗ ತೆರವು ಕಾರ್ಯಾಚರಣೆ ಕೈಗೊಳಿಸ್ತಾ ಇದ್ದೀವಿ. ಬಿದ್ದಿರುವಂಥ ಡೆಬ್ರೀಸ್ನ ಆದಷ್ಟು ಬೇಗ ಕ್ಲಿಯರ್ ಮಾಡ್ತಾ ಇದ್ದೀವಿ.
ಅಣ್ಣ, ಸ್ವಲ್ಪ.
ಒಂದು ಸ್ಟೆಪ್ ಹಿಂದೆ. Thank you.